Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಮಾವಿನ ಹಣ್ಣಿನಿಂದ ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಇದು ಚಿಕ್ಕ ಚಿಕ್ಕ ಮಾವಿನ ಹಣ್ಣು, ತುಂಬ ಹುಳಿ ಇದ್ದಾವೆ. ಕಾಟು ಮಾವಿನ ಹಣ್ಣು, ಕಾಡು ಮಾವಿನ ಹಣ್ಣು ಅಂತಾರಲ್ಲ ಆ ಥರದ್ದು. ಹುಳಿ ಜಾಸ್ತಿ ಇದೆ ಇದು. ಇದನ್ನು ಚೆನ್ನಾಗಿ ತುಂಬ ಸಲ ತೊಳ್ಕೊಂಡು ಬಂದು ಮೇಲ್ಗಡೆ ಸಿಪ್ಪೆ ತೆಗಿತಾ ಇದ್ದೀನಿ. ಇದರಲ್ಲಿ ಕೆಲವೊಂದು ಹಾಳಾಗಿತ್ತು ನೋಡಿ, ಈ ಥರ ಸಿಪ್ಪೆ ತೆಗೆದಿಟ್ಕೋಬೇಕು. ನೋಡಿ, ಈ ಥರ ಎಲ್ಲ ಸಿಪ್ಪೆ ತೆಗಿಬೇಕು. ಚೆನ್ನಾಗಿರೋದಷ್ಟೇ ತೊಗೊಂಡಿದ್ದೀನಿ, ಕೆಲವೊಂದು ಹಾಳಾಗಿತ್ತು ಇದರಲ್ಲಿ, ಅದನ್ನೆಲ್ಲ ಬಿಟ್ಟು ನೋಡಿ ಎಲ್ಲ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಇದನ್ನು ಸಿಪ್ಪೆಗೆ ಸ್ವಲ್ಪ ನೀರು ಹಾಕಿ ಅದ್ರದ್ದು ರಸ ತೆಗೆದು ಮತ್ತೆ ವಾಪಸ್ ಇದಕ್ಕೆ ಹಾಕ್ಕೊಳ್ತೀನಿ. ತುಂಬ ಹುಳಿ ಇದೆ, ಸ್ವೀಟಲ್ಲಿ ಮಾಡ್ಕೋಬೋದು. ಈ ಥರ ಹಣ್ಣು ಸಿಗಲಿಲ್ಲ ಅಂದ್ರೂ ಮಾಮೂಲಿ ಸಿಗುತ್ತಲ್ಲ, ಅದರಲ್ಲಿ ಕೂಡ ಮಾಡ್ಕೋಬೋದು. ಅದರಲ್ಲಿ ಸ್ವೀಟ್ ಇರುತ್ತೆ, ಇದರಲ್ಲಿ ತುಂಬ ಹುಳಿ ಇರುತ್ತೆ. ಹಾಗಾಗಿ ಇದಕ್ಕೆ ಹುಣಸೆ ಹಣ್ಣಿನ ರಸ ಹಾಕ್ತಾ ಇಲ್ಲ. ಸ್ವೀಟ್ ಮಾವಿನ ಹಣ್ಣಿದ್ರೆ ಅದಕ್ಕೊಂದು ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕ್ಕೊಳ್ಳಿ. ಇದು ಸ್ವೀಟ್ ಇಲ್ಲ, ತುಂಬ ಹುಳಿ ಇದೆ. ಇದಕ್ಕೆ ಬೆಲ್ಲದ ಸಿರಪನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಸ್ವೀಟ್ ಬೇಕೋ ಅಷ್ಟು ನೋಡಿಕೊಂಡು ಬೆಲ್ಲದ ಸಿರಪ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸಿಪ್ಪೆ ತೊಳೆದ ನೀರನ್ನು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇದು ಮೆಣಸಿನ್ಕಾಯಿ ಬೇಕಿದ್ದರೆ ಹಾಕೋಬೋದು, ಹಾಕದೆ ಕೂಡ ಮಾಡ್ಕೋಬೋದು. ಮೆಣಸಿನ್ಕಾಯಿ 2 ಮೆಣಸಿನ್ಕಾಯಿನ ಮಧ್ಯೆ ಸೀಳ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ತೇನೂ ಮಾಡ್ಬೋದು, ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಒಂದು ಯಾವುದು ಚಮಚ ತೊಳ್ತೀರೋ ಆ ಅಳತೆಲಿ, ಇದು ನಾವು ತಿಂಡಿ ಎಲ್ಲ ತಿಂತೀವಲ್ಲ ದೊಡ್ಡ ಸ್ಪೂನು, ಅದಕ್ಕಿಂತ ಅರ್ಧ ಸ್ಪೂನಲ್ಲಿ ಬರುತ್ತೆ ಇದು. ಈಗ ಇದರಲ್ಲಿ 2 ಸ್ಪೂನು ನಾನು ಧನಿಯಾ ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿ ಬೀಜ ಅಂದರೆ ಆ ಸ್ಪೂನಲ್ಲಿ 1 ಸ್ಪೂನ್ ಬರುತ್ತೆ. ಇದರಲ್ಲಿ ಕೂಡ 2 ಸ್ಪೂನ್ ಕಡಲೆಬೇಳೆ, ಚಿಕ್ಕ ಸ್ಪೂನ್ ಇದು, ಹಾಗಾಗಿ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದರಲ್ಲಿ 1 ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ, ಒಂದು 8-10 ಬ್ಯಾಡಗಿ ಮೆಣಸಿನ್ಕಾಯಿ. ಖಾರ ಸ್ವಲ್ಪ ಕಡಿಮೆನೇ ಇರಬೇಕು, ಬ್ಯಾಡಗಿ ಮೆಣಸಿನ್ಕಾಯಿಯೇ ಚೆನ್ನಾಗಾಗುತ್ತೆ. ಅದು ಬಿಟ್ಟು ಬೇರೆ ಮೆಣಸಿನ್ಕಾಯಿ ಅಷ್ಟೊಂದು ಟೇಸ್ಟ್ ಕೊಡಲ್ಲ, ಬರುತ್ತೆ, ಆದರೆ ಅದಕ್ಕಿಂತ ಬ್ಯಾಡಗಿ ಮೆಣಸಿನ್ಕಾಯಿ ತುಂಬ ಚೆನ್ನಾಗಿರುತ್ತೆ. ಒಂದು 3/4 ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದು 1 ಸ್ಪೂನು ಬಿಳಿ ಎಳ್ಳಾದರೂ ಹಾಕೋಬೋದು, ಕಪ್ಪು ಎಳ್ಳಾದರೂ ಹಾಕೋಬೋದು. ಇದು 2 ಮಿಕ್ಸ್ ಇದೆ ಇದರಲ್ಲಿ, ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು 8-10 ಕಾಳು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಇದು ಮಸಾಲೆ ರುಬ್ಬಲಿಕ್ಕೆ. ಇವಾಗ ಕುದೀತಾ ಇದೆ ಇದು. ಇದು ಕುದಿಯುವಾಗ ಸಿಹಿ ಹಣ್ಣು ಮಾವಿನ ಹಣ್ಣಿತ್ತು ಅಂದರೆ ಹುಣಸೆ ರಸ ಹಾಕ್ಕೊಳ್ಳಿ. ಇದು ತುಂಬ ಹುಳಿ ಇದೆ ಹಣ್ಣು, ಹಾಗಾಗಿ ನಾನು ಉಪಯೋಗಿಸ್ತಾ ಇಲ್ಲ. ಇವಾಗ ಸ್ವಲ್ಪ ಉಪ್ಪು, ಫಸ್ಟೇ ಬೆಲ್ಲ ಹಾಕಿದ್ದೀವಿ. ಇವಾಗ ಖಾರದ ಪುಡಿ, ಹಣ್ಣು ಸಿಹಿ ಇದ್ದರೆ ಹುಣಸೆ ರಸನೂ ಹಾಕ್ಕೋಬೇಕು. ಈ ಟೈಮಲ್ಲಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಹುರ್ಕೊಳ್ತಾ ಇದ್ದೀನಿ ಕಡಲೆಬೇಳೆ ಹಾಕ್ಕೊಂಡು, ಇಲ್ಲ ಕಡಲೆಬೇಳೆ ಒಟ್ಟಿಗೆ ಎಲ್ಲ ಒಟ್ಟಿಗೆ ಹುರ್ಕೋಬೋದು. ಈ ಥರ ಬಿಡಿ ಬಿಡಿಯಾಗಿ ಕೂಡ ಫ್ರೈ ಮಾಡ್ಕೋಬೋದು. ಈ ಥರ ಫ್ರೈ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಉದ್ದಿನಬೇಳೆನೂ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗುತ್ತೆ ಅನ್ನಕ್ಕೆ. ಸೈಡ್ ಡಿಶ್ ಆಗೂ ನಂಚ್ಕೋಬೋದು, ಇಲ್ಲಾಂದರೆ ಅನ್ನಕ್ಕಾದರೂ ಕಲಿಸ್ಕೊಂಡು ಊಟ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ನಾವು ಮಾವಿನ ಹಣ್ಣು ಬಂದಾಗೆಲ್ಲ ಈ ಥರ ಮಾಡ್ಕೊಂಡು ಊಟ ಮಾಡ್ತೀವಿ. ನೋಡಿ, ಇವಾಗ ಉದ್ದಿನಬೇಳೆ ಕಡಲೆಬೇಳೆ ಎರಡು ಫ್ರೈ ಆಗಿದೆ. ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಸ್ವಲ್ಪ ಫ್ರೈ ಆದಮೇಲೆ ಮತ್ತೆ ಮಿಕ್ಕಿದ್ದು ಹಾಕ್ಕೋಬೇಕು. ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಉದ್ದುದ್ದ ಇರೋ ಬ್ಯಾಡಗಿ ಮೆಣಸನ್ನು ಮಧ್ಯ ಮಧ್ಯೆ ಕಟ್ ಮಾಡಿ ಹಾಕೊಂಡು ಫ್ರೈ ಮಾಡ್ತಾ ಇದ್ದೀನಿ. ಇವಾಗ ಲಾಸ್ಟಲ್ಲಿ ಎಳ್ಳು ಮತ್ತು ಮೆಂತ್ಯ ಕಾಳನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗುತ್ತೆ ಇರುತ್ತೆ, ಟ್ರೈ ಮಾಡಿ. ತುಂಬ ಮಾಡ್ಕೊಂಡು ತಿಂತಾರೆ, ಆದರೆ ನಮಗೆ ತುಂಬ ಇಷ್ಟ ಅಲ್ಲ, ಅದಕ್ಕೆ ಪದೇ ಪದೇ ಹೇಳ್ತಾ ಇರ್ತೀನಿ ಚೆನ್ನಾಗಿರುತ್ತೆ ಅಂತ ಹೇಳಿ. ಇದು ಫ್ರೈ ಮಾಡಿ ಆಗಿದೆ ಇವಾಗ. ಈಗ ಅದೇ ಬಾಣಲಿಗೆನೆ ಒಂದು 3-4 ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿದಿರೋದು ಹಾಕ್ಕೊಂಡಿದ್ದೀನಿ. ಹಾಕೊಂಡು ಹಾಗೆ ಫ್ರೈ ಮಾಡ್ಕೋಬೇಕು ಸ್ವಲ್ಪ. ಇದು ಸಹ ಮಸಾಲೆ ಹುರಿದು ಇಟ್ಕೊಂಡಿದ್ವಲ್ಲ ಅದಕ್ಕೆ ಹಾಕ್ಕೋಬೇಕು. ಸ್ವಲ್ಪ ತಣ್ಣಗಾಗಬೇಕು ಇದೆಲ್ಲ. ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಸಲ ಹಾಗೆ ರುಬ್ಬೇಕು ಅದನ್ನು. ನೋಡಿ, ಒಂದು ಸಲ ಹಾಗೆ ಪೌಡ್ರ್ ಮಾಡಿಕೊಂಡು ಆಮೇಲೆ ನೀರು ಹಾಕಿ ರುಬ್ಬೇಕದು. ನೋಡಿ, ಹಾಗೆ ಪೌಡ್ರ್ ಮಾಡಿಕೊಂಡು ಇನ್ನೊಂದು ಸಲ ನೀರು ಹಾಕಿ ತುಂಬ ಸಣ್ಣದಾಗೆ ಅಲ್ಲ, ತುಂಬ ದಪ್ಪನಲ್ಲ, ಆ ಥರ ರುಬ್ಕೋಬೇಕು.
ನೋಡಿ, ಈ ಥರ ರುಬ್ಕೊಂಡು ಬಂದಿದ್ದೀನಿ. ಇವಾಗ ಇದು ಸಹ ಬೆಂದಿದೆ ಮಾವಿನ ಹಣ್ಣು. ಇದಕ್ಕೆ ಇನ್ನೊಮ್ಮೆ ಮತ್ತೆ ಹೇಳ್ತೀನಿ, ಸಿಹಿ ಇತ್ತು ಅಂದರೆ ಹುಣಸೆಹಣ್ಣಿನ ರಸ ಹಾಕ್ಕೊಳ್ಳಿ. ಇದು ತುಂಬ ಹುಳಿ ಇದೆ, ಕಾಡು ಮಾವಿನ ಹಣ್ಣು, ಚಿಕ್ಕ ಹಣ್ಣಿದು. ಹಾಗಾಗಿ ನಾನಿಲ್ಲಿ ಹುಳಿ ಬಳಸ್ತಾ ಇಲ್ಲ, ಅದ್ರ ಬದಲು ಬೆಲ್ಲನೇ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಅಷ್ಟು ಹುಳಿ ಇದೆ. ಇವಾಗ ರುಬ್ಬಿರೋಂಥ ಮಸಾಲೆನೆಲ್ಲ ಹಾಕ್ಕೊಂಡು ಅದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸಿ ಜಾರ್ ತೊಳೆದು ಕೂಡ ಅದಕ್ಕೆ ಹಾಕ್ಕೋಬೇಕು. ಇದು ತುಂಬ ತೆಳುವಿದ್ರೂ ಚೆನ್ನಾಗಿ ಕಾಣಿಸಲ್ಲ, ತುಂಬ ಗಟ್ಟಿನೂ ಬೇಡ, ತುಂಬ ತೆಳುವು ಬೇಡ, ಆ ಥರ ಇರಬೇಕು. ಇದಕ್ಕೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬೆಲ್ಲನ ನೀರು ಹಾಕಿ ಕುದಿಸಿ, ಅಂದರೆ ತುಂಬ ಕುದಿಯೋದಲ್ಲ, ಬೆಲ್ಲ ಕರಗೋವರೆಗೂ ಕುದಿಸ್ಕೊಂಡು ಆಮೇಲೆ ಸೋಸಿ ಎತ್ತಿಟ್ಕೊಂಡಿರ್ತೇವೆ. ನಾವು ಜ್ಯೂಸ್ ತುಂಬ ಮಾಡ್ತಾ ಇರ್ತೇವೆ, ಹಾಗಾಗಿ ಉಪಯೋಗ್ಸೋಕ್ಕೆ ಆ ಥರ ಮಾಡಿಟ್ಕೊಳ್ತೀವಿ. ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೀನಿ. ತೆಂಗಿನೆಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿದ ನಂತರ ಕರಿಬೇವಿನ ಎಲೆ, ಬೆಳ್ಳುಳ್ಳಿ ಬೇಕಾದರೂ ಬಳಸ್ಬೋದು ಇಲ್ಲಿ ಒಗ್ಗರಣೆಗೆ, ನಾನು ಹಾಗೆ ಮಾಡ್ತಾಯಿದ್ದೀನಿ. ಒಂದು 4 ಪೀಸು ಒಣಮೆಣಸು ಮತ್ತು ಬೆಳ್ಳುಳ್ಳಿನ ಹಾಕೋಬೋದು, ನಾನಿಲ್ಲಿ ಹಾಕ್ತಾಯಿಲ್ಲ. ಕರಿಬೇವು ಅಷ್ಟೇ ಉಪಯೋಗಿಸಿದ್ದೀನಿ, ಸ್ವಲ್ಪ ಹಿಂಗೆ ಹಾಕ್ಕೊಂಡಿದ್ದೀನಿ. ತೆಂಗಿನೆಣ್ಣೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಅದನ್ನೇ ಉಪಯೋಗಿಸಿ ಒಗ್ಗರಣೆ ಮಾಡಿರೋದು. ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ, ಬಾಯಲ್ಲೆಲ್ಲ ನೀರು ಬರ್ತಾ ಇದೆ ಮಾವಿನ ಹಣ್ಣೆಲ್ಲ ನೋಡಿ. ನೋಡಿ, ಈ ಥರ ಹದ ಇರಬೇಕು, ತುಂಬ ಗಟ್ಟಿ ಕೂಡ ಇರಬಾರ್ದು, ತುಂಬ ತೆಳು ಕೂಡ ಇರಬಾರ್ದು. ಎಷ್ಟು ಚೆನ್ನಾಗಾಗಿದೆ ನೋಡಿ. ತುಂಬ ಚೆನ್ನಾಗಿರುತ್ತೆ ಮಾವಿನ ಹಣ್ಣು ಇರುವಾಗ. ಕಾಡು ಮಾವಿನ ಹಣ್ಣು, ಹುಳಿ ಮಾವಿನ ಹಣ್ಣು ಸಿಕ್ಕರಂತೂ ಇನ್ನೂ ಚೆನ್ನಾಗಿರುತ್ತೆ ಮಾಡಲಿಕ್ಕೆ. ನೋಡಿ ಹೇಗಿದೆ ಅಂತ ಹೇಳಿ ತಿಳಿಸಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.